ವಿಜಯನಗರ ಜಿಲ್ಲೆ ಹೊಸಪೇಟೆಯಲ್ಲಿ ಆದಾಯ ತೆರಿಗೆ ಇಲಾಖೆಯಿಂದ ಆಯೋಜಿಸಲಾಗಿದ್ದ ನೂರ ಅರವತ್ತೈದನೇ ಆದಾಯ ಇಲಾಖೆ ದಿನಾಚರಣೆಗೆ ಜಿಲ್ಲೆಯ ಆದಾಯ ತೆರಿಗೆ ಅಧಿಕಾರಿ ಕೆ. ಲೋಕೇಶ್ ಚಾಲನೆ ನೀಡಿದರು.
ದತ್ತ ಗುರುಮೂರ್ತಿಗೆ ಬ್ರಹ್ಮಾಂಜಲಿ, ಭಕ್ತಿ ಪುಷ್ಪಾಂಜಲಿ. ಬ್ರಹ್ಮ.
ಸರ್, ಅವರು ಲೋಕೇಶ್ ಸರ್ ಸೆಂಟ್ರಲ್ ಬರ್ಬೇಕು, ಸ್ವಲ್ಪ ಕ್ಲೋಸ್ ಆಗಿ.
ಏಯ್ಟೀನ್ ಸಿಕ್ಸ್ಟಿಯಲ್ಲಿ ಇನ್ಕಮ್ ಟ್ಯಾಕ್ಸ್ ಡೇಯನ್ನು ಇಂಟ್ರೊಡ್ಯೂಸ್ ಮಾಡ್ತಾರೆ.
ಬಳಿಕ ಅವರು, ತೆರಿಗೆ ಮಹತ್ವ ಕುರಿತು ಜನರಲ್ಲಿ ಅರಿವು ಮೂಡಿಸುವುದು ಈ ಆಚರಣೆಯ ಪ್ರಮುಖ ಉದ್ದೇಶವಾಗಿದೆ.
ಇದರ ಉಪಯೋಗ ಮತ್ತು ಏನಕ್ಕೆ ಇನ್ಕಮ್ ಟ್ಯಾಕ್ಸ್ ಏನಕ್ಕೆ ಕಟ್ಟಬೇಕು ಅನ್ನೋದು ಒಂದು ಅವೇರ್ನೆಸ್ ಪ್ರಜೆಗಳಲ್ಲಿ ತಗೊಂಡು ಬರಬೇಕಂತೇಳಿ ಈ ದಿವಸ ಇನ್ಕಮ್ ಟ್ಯಾಕ್ಸ್ ಡೇಯನ್ನು ಸೆಲೆಬ್ರೇಟ್ ಮಾಡ್ತಾರೆ.
ಜಿಲ್ಲೆಯಲ್ಲಿ ಒಟ್ಟು ಹದಿನೇಳು ಸಾವಿರ ಆದಾಯ ತೆರಿಗೆ ಪಾವತಿದಾರರಿದ್ದಾರೆ ಎಂದು ತಿಳಿಸಿದರು.
ಇದಕ್ಕೆ ಸಲುವಾಗಿ ಸಾಕಷ್ಟು ಪ್ರಮುಖರಾದ ಹೊಸಪೇಟೆ ಗಣ್ಯರು, business class, industries, social organisation ಎಲ್ಲರನ್ನೂ ಕರೆದುಬಿಟ್ಟು ಈ ದಿವಸ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸಲಾಗಿದೆ.
The department is friendly with assessees. Earlier, when the returns were filed physically, a slogan was there, file, smile and go.
ಮತ್ತೋರ್ವ ಆದಾಯ ತೆರಿಗೆ ಅಧಿಕಾರಿ ವಿಜಯಸಾರಥಿ, ದೇಶಾದ್ಯಂತ ಈಗ ಡಿಜಿಟಲೀಕರಣವಾಗುತ್ತಿರುವುದರಿಂದ ಆದಾಯ ತೆರಿಗೆಯಲ್ಲಿ ಪಾರದರ್ಶಕತೆ ಕಾಣುತ್ತಿದೆ.
That means you file a return properly so that no further interference is made. And many times the refunds also comes, but we do not go back saying that bank account is not updated.
ಭಾರತದ ಆದಾಯ ತೆರಿಗೆ ನೀತಿಗಳು ದೇಶವನ್ನು ಅಭಿವೃದ್ಧಿ ಪಥದಲ್ಲಿ ಕೊಂಡೊಯ್ಯುತ್ತಿವೆ ಎಂದರು.
When we go to bankers, they say it is very correct. So this is a type of objections. When the rectifications are there, when we file the rectification orders, but it will come back the same. To whom we have to object, again we have to file an appeal.
Income from salary, income from house property, income from business or profession, income from capital gains, income from other sources.
ಹಿರಿಯ ಲೆಕ್ಕ ಪರಿಶೋಧಕ Ravindranath Gupta, ಆದಾಯ ತೆರಿಗೆ ವ್ಯವಸ್ಥೆಯಲ್ಲಿ ಡಿಜಿಟಲೀಕರಣದ ಉಪಯೋಗದ ಜೊತೆಗೆ ಕೆಲವು ತಾಂತ್ರಿಕ ದೋಷಗಳನ್ನು ಅಧಿಕಾರಿಗಳ ಗಮನಕ್ಕೆ ತಂದರು.
These incomes are assessed to tax in income tax.
ಇದೇ ಸಂದರ್ಭದಲ್ಲಿ ನಡೆದ ಸಾಂಸ್ಕೃತಿಕ ಕಾರ್ಯಕ್ರಮ ಪ್ರೇಕ್ಷಕರ ಮನಸೂರೆಗೊಳಿಸಿತು.
Income Tax Day, celebrated on twenty-fourth July, marks a significant milestone in Indian fiscal history.